ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಆಟಗಾರರು ಪ್ರಾಕ್ಟೀಸ್ನಲ್ಲಿ ಅಬ್ಬರಿಸ್ತಾರೆ ಅಂತ ಹೇಳಬೇಕು. ಮನೆಗೆ ಡಿಫೆಂಡರ್ಸ್ಗಳು ಅಬ್ಬರಿಸ್ತಾರೆ ಮತ್ತು ರೈಡರ್ಸ್ಗಳು ಅಬ್ಬರಿಸ್ತಾರೆ ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡೋರು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ಪ್ಲೇ ಆಫಿಂದ ಹೊರಗೆ ಬಿದ್ದಾಯ್ತು ಬುಲ್ಸ್. ಇನ್ನೇನು ಆಡ್ತಿದ್ರಲ್ಲ ಒಂದೇ, ಆಡ್ದವ್ರು ಒಂದೇ. ಆದರೆ ಹೊಸ ಆಟಗಾರರಿಗೆ ಚಾನ್ಸ್ ಕೊಡಲಿ ಅಂತ ಬಯಸೋಣ ಗುರು. ಹೊಸ ಸ್ಟಾರ್ಟಿಂಗ್ ಸೆವೆನ್ ನಿಲ್ಲಿಸ್ತಾರೆ bengaluru bulls ಅಂತ ಬಯಸೋಣ. ಇನ್ನೇನು ಯಾವುದೇ ಒಂದು ರೇಸಲ್ಲೂ ಕೂಡ bengaluru bulls ಆಟಗಾರರಿಲ್ಲ, ಒಂದು ಹೈಯೆಸ್ಟ್ ಪಾಯಿಂಟ್ಸಲ್ಲೂ ಅವರಿಲ್ಲ ಮತ್ತು ಹೈಯೆಸ್ಟ್ ಟ್ಯಾಕಲಲ್ಲೂ ಕೂಡ bengaluru bulls ಆಟಗಾರರು ಯಾರಿಲ್ಲ ಅಂತ ಹೇಳ್ಬೇಕು. ರೈಟ್ ಪಾಯಿಂಟಲ್ಲಿಲ್ಲ, ಟ್ಯಾಕಲ್ ಇಲ್ಲ ಅಂತ ಹೇಳ್ಬೇಕು. ಆ ಕಾರಣಕ್ಕೆ ಹೊಸ ಆಟಗಾರರಿಗೆ ಚಾನ್ಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ನಮ್ಮ bengaluru bulls ಅಂತ ಹೇಳ್ತೀನಿ. ಮುಂದಿನ ಸಲ ರಿಟರ್ನ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ನಿಮ್ಮ ಬುಲ್ಸ್ ತಂಡಕ್ಕೆ ಅಂತ ಹೇಳ್ತೀನಿ ಗುರು. ಯಾರ್ಯಾರು ಯಾವ ರೀತಿ ಆಟ ಆಡ್ರಪ್ಪ ನಮ್ಮ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳ್ತಾ ಅಂದರೆ ಗುರು, ಮಿಂಚಿದ್ದು ಅಭಿಷೇಕ್ ಅವರು ಮಿಂಚಿದ್ರು ಅಂತ ಹೇಳ್ಬೇಕು. ಅವ್ರಿಗೆ ಅಷ್ಟೊಂದು ಚಾನ್ಸ್ ಕೊಡಲಿಲ್ಲ ಗುರು, ಅದೇ ಪ್ರಾಕ್ಟೀಸಲ್ಲಿ ಮಿಂಚಿದ್ರು ಅಂತ ಹೇಳ್ಬೇಕು. 12 ರೈಟ್ ಪಾಯಿಂಟ್ನ ಹೊಂದಿದ್ರು ಅಂತ ಹೇಳ್ಬೇಕು. ಮತ್ತು ರಣ್ ಸಿಂಗ್ ಅವರು 4 ಟ್ಯಾಕಲ್ ಪಾಯಿಂಟ್ನ ಹೊಂದಿದ್ರು ಅಂತ ಹೇಳ್ಬೇಕು. ಸೌರಭ್ ನಂದನ್ ಅವರು ಐಫೈನ ಗಳಿಸಿದ್ರು, 5 ಟ್ಯಾಕಲ್ ಪಾಯಿಂಟ್ನ ಹೊಂದಿದ್ರು ಅಂತ ಹೇಳ್ಬೇಕು. ಇನ್ನು ರೈಡಿಂಗ್ ವಿಚಾರಕ್ಕೆ ಹೋಗೋದಾಯ್ತು ಅಂದರೆ ವಿಕಾಸ್ ಕೊಂಡಲ 8 ರೈಟ್ ಪಾಯಿಂಟು, ಮತ್ತು ಅಕ್ಷಿತ್ ಅವರು 4 ರೈಟ್ ಪಾಯಿಂಟು, ಸುಶೀಲ್ ಅವರು 8 ರೈಟ್ ಪಾಯಿಂಟು. ಮತ್ತು ಅದು ಬಿಡ್ತು ಅಂತ ಅಂದರೆ ಇನ್ನು ನಮ್ಮ ಕರ್ನಾಟಕದೊಳಗ ರಕ್ಷಿತ್ ಅವರು ಕೂಡ 12 ರೈಟ್ ಪಾಯಿಂಟ್ನ ಹೊಂದಿರು ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಅವರು ಕೂಡ ಗುಜರಾತ್ ಸಖತ್ತಾಗಿ ಆಟ ಆಡ್ರು ಅಂತ ಹೇಳ್ತೀನಿ. ಬಸ್ ಫಜಾಲ್ನ 2 ಸಲ ಔಟ್ ಮಾಡಿದ್ರು ಅಂತ ಹೇಳ್ತೀನಿ ನಮ್ಮ ಕರ್ನಾಟಕದೊಳಗ ರಕ್ಷಿತ್ ಅವ್ರಿಗೆ. ನೆಕ್ಸ್ಟ್ ಮ್ಯಾಚ್ ಸ್ಟಾರ್ಟಿಂಗ್ ಚಾನ್ಸ್ ಕೊಡಲಿ. ಇನ್ನೇನು ಆಟ ಆಡಿದ್ರು ಅಷ್ಟೇ, ಆಡಿದ್ರು ಅಷ್ಟೇ, ಏನು ಲೆಕ್ಕಕ್ಕಿಲ್ಲ. ಗೆದ್ರು ಲೆಕ್ಕಕ್ಕೆ ಬರಲ್ಲ, ಸೋತ್ರು ಲೆಕ್ಕಕ್ಕೆ ಬರಲ್ಲ. ಅದೇ ಗೆಲ್ತು ಅಂತಾರೆ 7ನೇ ಸ್ಥಾನದಲ್ಲಿ ಮುಗಿಸ್ಬೋದು PKL season 10 ಅಂತ ಹೇಳ್ತೀನಿ. ಟಾಪ್ 6 ಅಂತ ಅವರು ಜಪ್ಪಾಯ ಅಂದರು ತಲೆ ಮೇಲೆ ತಲೆ ಮೇಲೆ ಬಿದ್ದರು ಹೋಗೋಕ್ಕಾಗೋಲ್ಲ ಬೆಂಗಳೂರು ಬುಲ್ಸನ್ನ ಮರ್ತು ಬಿಡಿ ಗುರು. ಯಾರು ಕೂಡ ಕಮೆಂಟ್ಸಲ್ಲಿ ಕಮೆಂಟ್ ಮಾಡೋಕೆ ಹೋಗ್ಬೇಡಿ, ಚಾನ್ಸ್ ಇದೆಯಾ, ಚಾನ್ಸ್ ಇದೆಯಾ, ಚಾನ್ಸ್ ಇದೆಯಾ ಅಂತ. ಇನ್ನು ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ bengaluru bulls ಪ್ಲೇ ಆಫ್ಗೆ ಹೋಗೋಕ್ಕೆ ಅಂತ ಹೇಳ್ತೀನಿ ಗುರು. ಇವತ್ತು ಮಿಂಚಿದ್ದ ಆಟಗಾರ ಹೊಸ ಆಟಗಾರ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ಪಿತೃಪ ಮೂಲಕ ಚಾನ್ಸ್ ಕೊಡಿ ಅಂತ ಬಯಸೋಣ. ಸೊ ಎಷ್ಟು ತಡ ಬಾಯ್ ಬಂದು ನಮಸ್ಕಾರ. ಜೈ bengaluru bulls ಗುರು. RCB cup ನಮ್ಮದೇ.